ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಗೊಂಜಾಳ ಹಿಟ್ಟಿನ ಪರಾಟ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಗೊಂಜಾಳ ಹಿಟ್ಟಿನ ಪರಾಟ ಮಾಡಾಕ ಮೊದ್ಲ ಮಿಕ್ಸರ್ ಮಾಡ್ಕೋಬೇಕಾಗ್ತೈತಿ. ನಾನು ಒಂದ್ ಮಿಕ್ಸರ್ ಜಾರ್ ತಗೊಂಡಿದ್ದೇನೆ. ಒಂದ್ ಉಳ್ಳಾಗಡ್ಡಿ ಹಿಂಗ ದೊಡ್ಡ ದೊಡ್ಡ ಹೋಳ ಹೆಚ್ಕೊಂಡಿದ್ದೇನೆ ನೋಡ್ರಿ, ಅದನ್ನ ಹಾಕೊಳ್ಳೋಣ ಮಿಕ್ಸರ್ದಾಗ. ಆಮೇಲೆ ಐದಾರ ಬೆಳ್ಳುಳ್ಳಿ ಹೆಸಳು ಹಾಕೊಳ್ಳೋನು. ಆಮೇಲೆ ಅರ್ಧ ಇಂಚ ಅಲ್ಲ ಹಾಕೊಳ್ಳೋನು. ಆಮೇಲೆ ಎರಡು ಹಸಿ ಮೆಣಸಿನ್ಕಾಯಿ ಹಾಕೊಳ್ಳೋನು. ಜೀರಿಗೆ ಒಂದ ಅರ್ಧ ಚಮಚ ಹಾಕೊಳ್ಳೋನು. ಮತ್ತ ಒಂದ್ ಸ್ವಲ್ಪ ಉಪ್ಪು ಹಾಕೊಳ್ಳೋನು. ಈಗ ಇದನ್ನ ಮಿಕ್ಸರ್ ಮಾಡ್ಕೊಳ್ಳೋನು ಬರ್ರಿ. ವೀಕ್ಷಕರೇ ನೋಡ್ರಿ, ಇಲ್ಲೇ ಈ ಥರ ಮಿಕ್ಸರ್ ಮಾಡ್ಕೋಬೇಕು. ಇದ್ರಾಗ ನೀರು ಹಾಕೊಳ್ಳೋದಿಲ್ಲ, ಯಾಕಂದ್ರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿದ ನೀರು ಬಿಟ್ಟ ಬಿಡ್ತದ ನೋಡ್ರಿ. ಈಗ ಏನ್ ಮಾಡೋನು, ಇದ್ರದ ಪರಾಟ ಮಾಡೋನು ಬರ್ರಿ. ವೀಕ್ಷಕರೇ, ಪರಾಟ ಮಾಡಾಕ ಗ್ಯಾಸ್ ಹಚ್ಕೊಳ್ಳೋನು. ಆಮೇಲೆ ಒಂದು ಪ್ಯಾನ್ ಇಡೋನು ನೋಡ್ರಿ. ಈಗ ನಾವ ಮಿಕ್ಸರ್ನ್ಯಾಗ ಇದು ಉಳ್ಳಾಗಡ್ಡಿ ಅಲ್ಲಿ ಮಿಕ್ಸರ್ ಮಾಡ್ಕೊಂಡಿದ್ದೇವಲ್ಲ, ಇದ್ರಾಗ ಏನ್ ಮಾಡೋದ, ಒಂದ್ ಬಟ್ಲ ನೀರ್ ಹಾಕೋಬೇಕು ನೋಡ್ರಿ. ಅಂದ್ರ ನಾ ಎರಡು ಬಟ್ಲ ಗೊಂಜಾಳ ಹಿಟ್ಟು ತಗೊಂಡಿದ್ದೇನಿ. ಈಗ ಏನ್ ಮಾಡೋದ, ಒಂದ್ ಬಟ್ಲ ನೀರ್ ಹಾಕಿ ನೋಡ್ರಿ, ಹಿಂಗ್ ಮಸಾಲೆ ಎಲ್ಲ ಚಂದಂಗ ನೀರ್ನ್ಯಾಗ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಈಗ ಇದ್ರಾಗ ಏನ್ ಮಾಡೋನು, ಒಂದ್ ಅರ್ಧ ಚಮಚ ಅರಿಶಿನ ಹಾಕೊಳ್ಳೋನು. ಆಮೇಲೆ ಒಂದ್ ಸ್ವಲ್ಪ ಉಪ್ಪು ಹಾಕೋನು. ಆಗಲೇ ಮಿಕ್ಸರ್ ಮಾಡೋ ಮುಂದೆ ಸ್ವಲ್ಪ ಹಾಕಿದೇವ್ರಿ, ನೋಡಿ ಹಾಕ್ಬೇಕು ಉಪ್ಪು. ಈಗಿದ ಚಂದಂಗ ಮಿಕ್ಸ್ ಮಾಡ್ಕೊಳ್ಳೋನು. ಮತ್ತೀಗದ ನೀರು ಕುದಿ ಬರ್ಲಿ, ಕುದಿ ಬರಾನ ಇದ್ರಾಗ ಗೊಂಜಾಳ ಹಿಟ್ಟು ಹಾಕೊಳ್ಳೋನು. ವೀಕ್ಷಕರೇ, ನೀರು ಕುದಿಯಾಕತ್ತಾವ ನೋಡ್ರಿ. ಈಗ ಏನ್ ಮಾಡೋಣ, ಇದ್ರಾಗ ಒಂದ್ ಚಮಚ ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ಳೋನು. ಚಿಲ್ಲಿ ಫ್ಲೇಕ್ಸ್ ಇಲ್ದಿಕ್ಕನು ಕೆಂಪು ಖಾರದ ಪುಡಿ ನೀವು ಒಂದ್ ಚಮಚ ಹಾಕೋಬಹುದು. ಅದನ್ನೀಗ ಚಂದಂಗ್ ಮಿಕ್ಸ್ ಮಾಡ್ಕೊಳ್ಳೋನು. ಮತ್ತೀಗ ಗೊಂಜಾಳ ಹಿಟ್ಟ ನಾನು ಎರಡು ಬಟ್ಲ ತಗೊಂಡಿದ್ದೇನೆ ನೋಡ್ರಿ. ಎರಡು ಬಟ್ಲ ಗೊಂಜಾಳ ಹಿಟ್ಟಿಗೆ ಒಂದ್ ಬಟ್ಲ ಅಷ್ಟ ನೀರ್ ಹಾಕ್ಬೇಕಾಗ್ತೈತಿ. ಈಗ ಏನ್ ಮಾಡೋಣ, ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂಡ ತಿರ್ಸ್ಕೊಳ್ಳೋಣ ನೋಡ್ರಿ. ಇದ ಗ್ಯಾಸ್ ಲೋ ಫ್ಲೇಮ್ ಇರ್ಲಿ. ಈಗಿದ ಸಾವಕಾಶ ಚಂದಂಗ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗೈತಿ. ಈಗ ಏನು ಮಾಡೋನು, ಗ್ಯಾಸ್ ಆಫ್ ಮಾಡೋನು. ಮತ್ತು ಒಂದು ಐದು ನಿಮಿಷ ತನ ಹಿಟ್ಟು ಮುಚ್ಚಿಡ್ಬೇಕು ನೋಡ್ರಿ. ಅಂದ್ರೆ ಉಗಿದ ಮೇಲೂ ಸ್ವಲ್ಪ ಅದು ಹಿಟ್ಟು ಬೇಯ್ತೈತಿ. ಆಮೇಲೆ ಪರಾಟ ಮಾಡೋನು. ವೀಕ್ಷಕರ, ಐದು ನಿಮಿಷ ಆಗೈತಿ ನೋಡ್ರಿ. ಈಗ ಮುಚ್ಚಳ ತೆಗಿಯೋನು. ಮತ್ತು ಈ ಹಿಟ್ಟನ್ನ ಪರಾತ್ನ್ಯಾಗ ಹಾಕೊಳ್ಳೋನು. ವೀಕ್ಷಕರೇ, ಈಗ ಹಿಟ್ಟಿನ್ಯಾಗ ಏನು ಮಾಡೋದಂದ್ರ ಒಂದ ಕುದಿಸಿದ ಬಟಾಟಿ ಹೆರದೇನ್ರಿ, ಅದನ್ನ ಹಾಕೊಳ್ಳೋನು. ಯಾಕಂದ್ರ ಪರಾಟ ಮೆತ್ತಗೂ ಆಗ್ತಾವ ಮತ್ತ ಬೈಂಡಿಂಗು ಚಲೋ ಬರ್ತದ ನೋಡ್ರಿ ಪರಾಟಾಗ. ಆಮೇಲೆ ಕೊತ್ತಂಬರಿ ಒಂದ್ ಕಪ್ ಹಾಕೋನು ಸಣ್ಣ ಹೆಚ್ಚಿದ್ದ. ಈಗಿದ ಎಲ್ಲಾ ಚಂದಂಗ ಮಿಕ್ಸ್ ಮಾಡಿ ಹಿಟ್ಟು ಕಲ್ಸ್ಕೋಬೇಕು ನೋಡ್ರಿ. ನೀರ್ ಹಾಕೊಳ್ಳೋದ್ ಬೇಡ, ಆಮೇಲೆ ನೋಡಿ ನೀರ್ ಹಾಕೊಳ್ಳೋನು.
ವೀಕ್ಷಕರೇ ನೋಡ್ರಿ, ಬಟಾಟಿ ಕುದಿಸಿದ ಬಟಾಟಿದಾಗ ಇದು ಹಿಟ್ಟು ಇಷ್ಟು ಮಸ್ತಾಗಿ ಕಲಿಸಿದ್ನಿ. ನಿಮಗೆ ಭಾಳ ಹಿಂಗೆ ಗಟ್ಟಿ ಅನಿಸ್ರೆ ಅವಾಗ ಬೇಕಾದ್ರೆ ಸ್ವಲ್ಪ ನೀವು ನೀರಿನ ಕೈ ಹಚ್ಚಿ ಕಲಸ್ಬೋದು. ಈಗ ಏನು ಮಾಡೋಣ, ಇದಕ್ಕೆ ಸಣ್ಣ ಒಂದೊಂದು ಉಳ್ಳಿ ಮಾಡ್ಕೊಂಡ ಸಣ್ಣ ಉಳ್ಳಿಗಳು ಮಾಡ್ಕೊಂಡ ಈಗ ಪರಾಟ ಲಟ್ಸೋನು ಬರ್ರಿ. ಈಗ ವೀಕ್ಷಕರೇ, ಹೋಳ್ಗೆ ಮಣಿ ತೊಗೊಂಡಿದ್ದೇನೆ. ಈಗ ಅದ್ರ ಮೇಲೆ ಸ್ವಲ್ಪ ಗೊಂಜಾಳ ಹಿಟ್ಟು ಹಾಕೊಳ್ಳೋನು, ಆಮೇಲೆ ಇದು ಉಳ್ಳಿ ಇಡೋನು, ಮತ್ತೀಗ ಸಾವಕಾಶ ಲಟ್ಸೋನು ನೋಡ್ರಿ ರೌಂಡ. ಈ ಗೊಂಜಾಳ ಹಿಟ್ಟು ಏನಾಗ್ತೈತಿ, ಸ್ವಲ್ಪ ಬಿರುಕು ಬಿಡತೈತ್ರಿ ಅದು. ಹಿಂಗಾಗಿ ಏನು ಮಾಡೋದು, ಇದನ್ನ ಒಂದು ಸ್ವಲ್ಪ ಲಟ್ಟಿಸಿ ಒಂದು ಮುಚ್ಚಳ ತೊಗೊಂಡು ಕಟ್ ಮಾಡ್ಕೋಬೇಕಾಗ್ತೈತಿ ನೋಡ್ರಿ ಇದನ್ನ. ವೀಕ್ಷಕರೇ, ಈ ಥರ ಹಿಂಗೆ ಪರಾಟ ಲಟ್ಸಿದೇನಿ. ಈಗ ಏನು ಮಾಡೋನು, ಒಂದು ಡಬ್ಬಿ ಮುಚ್ಚಳ ತೊಗೊನು, ಅದನ್ನ ಹಿಂಗಿಟ್ಟು ರೌಂಡ ಕಟ್ ಮಾಡ್ಕೊಳ್ಳೋಣ ನೋಡ್ರಿ. ಅಂದ್ರೆ ಪರಾಟ ಖಾನಾಕು ಚಂದ ಒಂದ ಸೈಜ್ ಆಗ್ತಾವು ಮತ್ತು ಚಂದ ಅನ್ನಿಸ್ತಾವು. ಈಗ ಈ ಪರಾಟಾನ ಬೇಸೋನು ಬರ್ರಿ. ವೀಕ್ಷಕರೇ, ಪರಾಟ ಬೇಸಾಕ ಗ್ಯಾಸ್ ಹೊಸ್ಕೊಳ್ಳೋನು, ಆಮೇಲೆ ಒಂದು ತವಾ ಇಡೋನು ನೋಡ್ರಿ. ತವಾ ಬಿಸಿ ಆಗ್ಲಿ. ವೀಕ್ಷಕರೇ, ತವಾ ಬಿಸಿ ಆಗೈತೆ ನೋಡ್ರಿ. ಈಗ ಏನು ಮಾಡೋನು, ಲಟ್ಸಿದ್ದ ಒಂದು ಪರಾಟ ಇದ್ರಾಗ ಹಾಕೊಳ್ಳೋನು ತವಾದಾಗ. ಒಂದು ಸ್ವಲ್ಪ ಎರಡು ಸೈಡ್ ಬೇಸ್ಕೊಳ್ಳೋನು. ವೀಕ್ಷಕರೇ, ಈ ಸೈಡ ಈಗ ಹೊಳಸ್ಕೊಳ್ಳೋನು ನೋಡ್ರಿ. ಇನ್ನೊಂದು ಸ್ವಲ್ಪ ಬೇಯ್ಲಿ. ಈಗ ಮತ್ತೆ ಈ ಸೈಡ ಹೊಳಸ್ಕೊಳ್ಳೋನು ನೋಡ್ರಿ. ಈಗ ಏನು ಮಾಡೋಣ, ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಳ್ಳೋನು. ನೀವು ಎಣ್ಣೆನೂ ಹಚ್ಬೋದು, ತುಪ್ಪನ ಹಚ್ಬೇಕು ಹಾಗೇನಿಲ್ಲ. ಈಗ ಮತ್ತು ಈ ಸೈಡ ಹೊಳಸ್ಕೊಳ್ಳೋದು ನೋಡ್ರಿ. ಮತ್ತು ಈ ಸೈಡು ಒಂದು ಸ್ವಲ್ಪ ತುಪ್ಪ ಹಚ್ಚೋನು. ಮತ್ತು ಈ ಕಡೆ ಹೊಳಸ್ಕೊಳ್ಳೋನು ನೋಡ್ರಿ. ಎಷ್ಟು ಮಸ್ತಾಗಿ ಪರಾಟ ರೆಡಿ ಆಯ್ತಂತ. ಮತ್ತು ಈ ಕಡೆ ಒಂದು ಸ್ವಲ್ಪ ಹೊಳಸ್ಬೇಕು. ವೀಕ್ಷಕರೇ, ಪರಾಟ ಚಂದಂಗೆ ಬೇದೈತಿ. ಈಗ ಇದನ್ನ ಒಂದು ಪ್ಲೇಟ್ನ್ಯಾಗ ತಕ್ಕೊಳ್ಳೋನು. ವೀಕ್ಷಕರೇ, ಅದೇ ಥರ ಎಲ್ಲ ಪರಾಟಗಳನ್ನ ಮಾಡ್ಕೊಳ್ಳೋಣ ನೋಡ್ರಿ. ನೋಡಿದಿರಲ್ಲ ವೀಕ್ಷಕರೇ, ಎಷ್ಟು ಮಸ್ತಾಗಿ ಗೊಂಜಾಳ ಹಿಟ್ಟಿನ ಪರಾಟ ರೆಡಿ ಅದು ಅಂತ. ಇದನ್ನು ನಾವು ಮಕ್ಕಳಿಗೆ ಟಿಫಿನ್ ಬಾಕ್ಸ್ನಾಗೂ ಹಾಕಿ ಕೊಡ್ಬೋದು. ಮತ್ತು ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.